ಇವಾಗ ನಾವು ಎರಡು ಥರ ವಿಧಾನಗಳನ್ನು ನೋಡಿದ್ವು, ಡಿ ಡಬ್ಲ್ಯೂ ಸಿ ಮತ್ತು ಎನ್ ಎಫ್ ಟಿ ಅಂತ ಅಂದ್ಬಿಟ್ಟು. ಈ ವಿಧಾನ ಬಂದ್ಬಿಟ್ಟು ಎಬ್ ಆ್ಯಂಡ್ ಫ್ಲೋ ಮತ್ತು ವಿಕ್ ಸಿಸ್ಟಮ್, ಈ ಎರಡ ಎರಡು ವಿಧಾನಗಳನ್ನು ಮಿಕ್ಸ್ ಮಾಡಿ ಮಾಡಿರುವಂಥ ವಿಧಾನ. ಏನಪ್ಪ ಇದು, ಇದು ಹೆಂಗೆ ಇದ್ರಲ್ಲಿ ಹೆಂಗೆ ಬೆಳೀತಿದ್ದೀರಾ, ಇದು ಟ ಈ ಥರ ಟೇಬಲ್ ಮೇಲೆ ಗಿಡಗಳನ್ನ ಹೇಗೆ ಬೆಳೀತಿದ್ದೀರಾ ಅಂತ ಅನ್ಕೊಂತೀರಾ. ಇಲ್ಲಿ ಏನಂತಂದರೆ ಈ ಟೇಬಲ್ಗೆ ನ್ಯೂಟ್ರಿಯೆಂಟ್ ವಾಟರು ನಾವು ಬಿಡ್ತೀವಿ. ಆಗ ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಇದ್ರೊಳಗಡೆ ನಾವು ಕೋಕೋಪೀಟ್ ಅಂತ ಹಾಕಿದ್ದೀವಿ. ಅಂತಂದರೆ ಕಾಯ್ದು ಜುಂಗು ಬರುತ್ತಲ್ಲ, ಅದನ್ನು ಕರಗಿಸಿ ಮಾಡೋ ಅಂಥದ್ದು. ಸೊ ಅದು ಏನು ಮಾಡುತ್ತೆ ಅಂತ ಅಂದರೆ ನ್ಯೂಟ್ರಿಯೆಂಟ್ ವಾಟರ್ನ ಥ್ರೂ ವಿಕ್ ಸಿಸ್ಟಮ್ ಫೋರ್ಸ್, ಅಂದರೆ ಕೆಪಿಲರಿ. ಈಗ ನೀವು ಹೆಂಗೆ ಗಿಡಕ್ಕೆ ನೆಲಕ್ಕೆ ನೀರು ಹಾಕಿದ್ರೆ ಗಿಡ ಹೆಂಗೆ ಎಳ್ಕೊಳ್ಳುತ್ತೆ, ಅಥವಾ ಒಳಗಡೆ ದೊಡ್ಡ ದೊಡ್ಡ ಭೂಮಿಯಿಂದ ಯಾವ ಥರ ಎಳ್ಕೊಳ್ಳುತ್ತೆ ಅಂತಂದರೆ ಕೆಪಿಲರಿ ಫೋರ್ಸ್ ಅಂತ ಹೇಳ್ತೀವಿ. ಆ ಫೋರ್ಸ್ ಬೇಸಿಸ್ ಮೇಲೆ ಈ ಗಿಡಗಳು ಎಳ್ಕೊಳ್ಳುತ್ತೆ. ಸೊ ಇದು ಯಾವ್ಯಾವ ಗಿಡಗಳಿಗೆ ಎಕನಾಮಿಕಲ್ಲು, ಯಾವ್ಯಾವ ಈ ಥರದ್ದು ಮಾಡಬಹುದು ಅಂತಂದರೆ ಅಲಂಕಾರಿಕ ಗಿಡಗಳಿಗೆ ಮಾಡಿದ್ರೆ ನಮಗಿದು ಎಕನಾಮಿಕಲ್. ಫಾರ್ ಎಕ್ಸಾಂಪಲ್ ಫಿಲ್ಲೋಡೆಂಟನು, ಫರ್ನ್ಸು, ಪೀಸ್ ಲಿಲ್ಲಿ, ಈ ಥರ ಕ್ರಾಪ್ಗಳನ್ನು ಇದರಲ್ಲಿ ಬೆಳಿಬಹುದು. ಅಲಂಕಾರಿಕ ಗಿಡಗಳಲ್ದಲೇ ಇದರಲ್ಲಿ ಯಾವ್ದ್ಯಾವ್ದನ್ನ ಬೆಳಿಬಹುದು ಅಂತಂತಂದ್ರೆ ಈಗ ನಾವು ಸೀಡ್ಲಿಂಗ್ಸ್ ನೋಡಿದ್ವು. ಆ ಎನ್ ಎಫ್ ಟಿ ಚಾನಲ್ಸ್ಗೆ ನನಗೆ ಮುಂಚೆನೇ ಸೀಡ್ಲಿಂಗ್ಸ್ ರೆಡಿ ಆಗಬೇಕು ಅಂತ ಎಲ್ಲ ಹೇಳಿದೆ. ಸೊ ಅದನ್ನ ಕೂಡ ನೀವು ಇದ್ರ ಮೇಲೆ ಜೋಡಿಸಿ ಸೀಡ್ಸ್ನ ಹಾಕಿ ಮೇಂಟೆನೆನ್ಸ್ ಕಮ್ಮಿ ಇರುತ್ತೆ, ನ್ಯೂಟ್ರಿಯೆಂಟ್ ವಾಟರ್ ಅದ್ರ ಪಾಡಿಗೆ ಅದು ರನ್ ಆಗ್ತಾ ಇರುತ್ತೆ. ಸೊ ಸೀಡ್ಲಿಂಗ್ಸ್ ಕೂಡ ರೈಸ್ ಮಾಡ್ಕೋಬೋದು. ಅದಲ್ದಲೇ ಕೂಡ ನೀವು ಪಾಲಕ್ ಸೊಪ್ಪು ಮತ್ತು ನಮ್ಮ ಈ ಬ್ರಕೋಲಿ ಆ ಥರದನ್ನು ಕೂಡ ಬೆಳ್ಕೋಬಹುದು. ಸೊ ಈ ಸಿಸ್ಟಮ್ ಬಂದು ಡಚ್ ಬಕೆಟ್ ಸಿಸ್ಟಮ್ ಅಂತ ಅಂದ್ಬಿಟ್ಟು, ಇದೇನಂತ ಅಂದರೆ ಎರಡು ಕಾನ್ಸೆಪ್ಟ್ ಮೇಲೆ ವರ್ಕ್ ಆಗುತ್ತೆ. ಒಂದು ಎಬ್ ಆ್ಯಂಡ್ ಫ್ಲೋ ಮತ್ತು ಒಂದು ಡ್ರಿಪ್ ಸಿಸ್ಟಮ್ ಅನ್ನೋದ್ರ ಮೇಲೆ. ಅಂದರೆ ನೀವು ಹೆಂಗೆ ನಿಮ್ಮ ಫೀಲ್ಡ್ಗಳಿಗೆ ಡ್ರಿಪ್ ಹಾಕ್ತೀರಾ ಅದೇ ಥರ. ಬಟ್ ಅಲ್ಲಿ ಏನಂತ ಅಂದರೆ ಡ್ರಿಪ್ಪಲ್ಲಿ ಜಾಸ್ತಿ ನೀರು ಹೋಯ್ತು ಅಂತ ಅಂದರೆ ನಿಮ್ಮ ಭೂಮಿನೇ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಇಲ್ಲಿ ಆ ಥರ ಅಲ್ಲ, ಆ ಇಡೀ ನ್ಯೂಟ್ರಿಯೆಂಟ್ ವಾಟರ್ ಯಾವ್ದು ಹೋಗುತ್ತೆ ಅದು ರೂಟ್ಸ್ನ ವಾಶ್ ಮಾಡಿ ವಾಪಸ್ ಹೋಗಿ ನಮ್ಮ ಟ್ಯಾಂಕಿಗೆ ಬೀಳುತ್ತೆ. ಇದರಲ್ಲಿ ಯಾವ್ಯಾವ ಕ್ರಾಪ್ಗಳು ಬೆಳಿಬೋದು, ಇದರಲ್ಲಿ ಏನು ಅಡ್ವಾಂಟೇಜ್ ಅಂತಂದರೆ Bengaluru ವರು ನಾನು ನನ್ನ ತರಕಾರಿ ನಾನೇ ಬೆಳ್ಕೊಂಡು ತಿಂತೀನಿ, ಇಲ್ಲಿ ತುಂಬ ಪೆಸ್ಟಿಸೈಡ್ಸ್ ಹೊಡಿತೀರಾ ಹಾಗೆ ಹೀಗೆ, ನನಗೆ ಹಾಬಿ, ನನಗೆ ನನ್ನ ತರಕಾರಿಗಳನ್ನ ನಾನೇ ಬೆಳೆದು ತಿನ್ನಬೇಕು, ನಾನು ಯಾವ ಥರ ಬೆಳ್ಕೊಳ್ಳಿ, ನನಗೆ ಜಾಗ ಇಲ್ಲ, ಮನೆ ಮೇಲ್ಗಡೆ ಟೆರೆಸ್ ಇದೆ ಅಂತ ಅನ್ನೋರು ಇದು ಮತ್ತು ಎನ್ ಎಫ್ ಟಿ ಈ ಥರ ಚಾನಲ್ಸ್ಗಳನ್ನ ಇಟ್ಕೋಬೋದು. ನಾವಿಲ್ಲಿ ಏನು ಮಾಡ್ತೀವಿ ಅಂತ ಅಂದರೆ ಹೈಡ್ರೋಟಾನ್ಸ್ ಅಂತ ಕರಿತೀವಿ ಇದನ್ನು. ಮಣ್ಣಿನ ಬದಲು ಇದನ್ನು ತುಂಬ್ತೀವಿ, ಮಣ್ಣಿನ ಬದಲು ಈ ಹೈಡ್ರೋಟಾನ್ಸ್ಗಳನ್ನ ತುಂಬ್ತೀವಿ. ಏನಿದು ಅಂತಂದರೆ ಎಕ್ಸ್ಪ್ಯಾಂಡೆಡ್ ಕ್ಲೇ. ಈ ಎಕ್ಸ್ಪ್ಯಾಂಡೆಡ್ ಕ್ಲೇ ಏನು ಮಾಡುತ್ತೆ ಅಂತಂದರೆ ಎಷ್ಟು ನೀರು ಬೇಕು ಅಷ್ಟೇ ಪ್ರಮಾಣದಲ್ಲಿ, ಜಾಸ್ತಿನೂ ನೀರು ಇಟ್ಕೊಳ್ಳಲ್ಲ, ಕಮ್ಮಿನೂ ನೀರು ಇಟ್ಕೊಳ್ಳಲ್ಲ, ಮಿತವಾದ ಪ್ರಮಾಣದಲ್ಲಿ ಇದು ನೀರು ಹಿಡಿದಿಟ್ಕೊಂಡಿರುತ್ತೆ. ಗಿಡಕ್ಕೆ ಯಾವಾಗ ಬೇಕು ಅವಾಗ ಗಿಡ ಅದರಿಂದ ಎಳ್ಕೊಳ್ಳುತ್ತೆ. ಸೊ ಇದ್ರಲ್ಲಿ ಯಾವ್ಯಾವ್ದು ಬೆಳಿಬೋದಪ್ಪ ಈ ಥರ ಸಿಸ್ಟಮಲ್ಲಿ ಅಂತ ಅಂದರೆ ಬದನೆಕಾಯಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್ಮು, ಜುಚಿನಿ, ಈಗ ಇಂಗ್ಲೀಷ್ ವೆಜಿಟೇಬಲ್ಸ್ ಎಲ್ಲ ಫ್ಯಾನ್ಸಿ ವೆಜಿಟೇಬಲ್ಸ್ ಆಗಿದೆ ಅದು, ಮತ್ತು ಬ್ರಾಕ್ಲಿ, ಈ ಥರ ಕ್ರಾಪ್ಸ್ಗಳನ್ನು ಇದರಲ್ಲಿ ಬೆಳ್ಕೋಬಹುದು.